ರ ನೋ ರ ನೋ ರಿ ರೇ ನಾ ನಾ ಆ ರಿ ನಾ ರೇ ನೋ. ಪಿಯಾ ಕೋ ಮನಾ ಮಾನತ್ ನಾಹಿ ರೇ, ಪಿಯಾ ಕೋ ಮನಾ ಮಾನತ್ ನಾಹಿ ರೇ, ಪಿಯಾ ಕೋ ಮನಾ ಮಾನತ್ ನಾಹಿ ರೇ. ಬಿನತಿ करते मैं तो हार गई रे, बिनती करते मैं तो हार गई रे, पिया को मनानत नाही रे। री बिनती करूं पैया परूं, बिनती करूं पैया परूं, जाओ तो भी वारी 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 रे। ದೀಂ ದೂಂ ದನ ತ ದೀಂ ದನ ನ ದೀಂ ದೂಂ ದನ ತ ದೀಂ ದನ ದೀಂ ದೂಂ ದನ ದೀಂ ದೂಂ ದನ ತ ದೀಂ ದನ ನ ಓ ದ ನಿ ತ ದ ನಿ ತ ನ ದ ತ ನ ನ ಓ ದ ನಿ ತ ದ ನಿ ತ ನ ದ ತ ನ ನ ತ ನ ದ ದಿ ಯ ನ ತ ದೀಂ ದೂಂ ತ ನ ತ ದೀಂ ತ ನ ದೀಂ ದೂಂ ತ ನ ತ ದೀಂ ತ ನ ದೀಂ ದೂಂ ತ ನ ತನ ದೀಂ ದನ ತ ದೀಂ ತ ನ ನ ತನ ದೀಂ ದನ ತ ದೀಂ ತನ ತನ the the ಯ ನ ದಿ ಯ ನ ತ ನ ನ ತನ ದೀಂ ದನ ತ ದೀಂ ತನ ನ ತನ the the ಯ ನ ದಿ ನ ತ ನ ನ ತ ದೀಂ ತ ನ ನ ತ ನ the the ನ ತ ನ ತ ನ ತ ನ ದೀಂ ದೋಂ ತ ನ ತ ದಿ ತ ನ ನ ದೀಂ ದೋಂ ತ ನ.
ಲಕ್ಷ್ಮಿ ಅಮ್ಮ.
ಅಮ್ಮ ಹೇಳು, ನಾನು ಹೇಳ್ದಂಗೆ ಹೇಳು. ಪೂಜಮ್ಮ, ನಾಗಲಕ್ಷ್ಮಿ ಅಮ್ಮ.
ಲಕ್ಷ್ಮಿ ಅಮ್ಮ.
nagarajappa ಹೇಳಿದ್ದು.
nagarajappa ಹೇಳಿದ್ದು.
ನನ್ನ ನೋವುಗಳು ನಿನಗೇನ ನೋವಿದೆ ಅಮ್ಮ ಇವಾಗ?
ಸೈಡಾಗ ಸೊಂಟ ವಿಪರೀತ ನೋವು ಸ್ವಾಮಿ. ಇತ್ ಕಡೆ ಬಲ್ಲ ಬಲಗಡೆ ಇಲ್ಲ, ಎಡಗಡೆ ಹಿಂಗ್ ಬೊಗ್ಗಕ್ಕಾಗಲ್ಲ, ಹಿಂಗ್ ತಿರ್ಕೊಳಕ್ ಆಗ್ತಾ ಇಲ್ಲ ಸ್ವಾಮಿ.
ಹಾಂ. ಹ್ಞೂ. ಹ್ಞೂ, ಸ್ವಲ್ಪ ಎಳೆದಿರ್ತದೆ. ಒಂದು ಡೇಟ್ ಹಾಕು ಅಂತ ಹೇಳು ನಿಮ್ಮ ಯಜಮಾನ್ರ ಕೈಯಲ್ಲಿ. ನೋವಿರುತ್ತವ, ಅವ್ರು ತಕ್ಕೊಡ್ತಾರೆ. ತಕ್ಕೊಡ್ರಮ್ಮ ನಾಗಲಕ್ಷ್ಮಿ ಅಮ್ಮ. ಇನ್ನೊಬ್ರು ಯಾರು ಹೇಳಿದ್ದು? ಪೂಜಮ್ಮ.
ಹಾ.
ಪೂಜಮ್ಮ, ನಾಗಲಕ್ಷ್ಮಿ ಅಮ್ಮ. ನಿನ್ನ ಹೆಸರೇನಮ್ಮ?
ಪ್ರೀತಿ ಸ್ವಾಮಿ.
ಪ್ರೀತಿಕ ಅಮ್ಮಕ್ಕ ನೋವುಗಳು ತಕ್ಕೊಟ್ರಮ್ಮ, ತಕ್ಕೊಡ್ರಿ. ಒಂದು ಡೇಟ್ ಹಾಕು ಅಂತ ಹೇಳಿ ನೋವಿರೋ ಜಾಗದಲ್ಲಿ.
ಆಗ್ತಾವ್ರೆ ಸ್ವಾಮಿ.
ನೋಡು, ಕಮ್ಮಿ ಆಗಿರ್ಬೇಕು ನೋಡು, ಕಮ್ಮಿ ಆಗಿರ್ಬೇಕು ನೋಡಮ್ಮ.
ಸ್ವಲ್ಪ ಪರವಾಗಿಲ್ಲ ಸ್ವಾಮಿ.
ಸ್ವಲ್ಪ ಅಲ್ಲ, ಇನ್ನೂ ಐತೆ, ತೆಗೆದುಕೊಡು ಅಂತ ಹೇಳು, ತೆಗೆದುಕೊಡ್ತಾರೆ. ಆದರೆ ನೀನು ನಾಗಲಕ್ಷ್ಮಿ ಅಮ್ಮನ ಕರಿಬಾರ್ದು ಅಂತ. ನೋವುಗಳು ನಿಲ್ಸಕ್ಕಾಗಲ್ಲ.
ಹಾ.
ಕಾಲು ನೋವು ಇರ್ತಾವ, ಎಲ್ಲ ನೋವು ಇರ್ತದ. ನಿಮ್ಮ ಕಾಲುಗಳು ಎಲ್ಲ ಮುಟ್ಟಕ್ಕೆ ಅಂಥವ್ರನ್ನ ಕರಿಬಾರ್ದಮ್ಮ, ಬೇರೆಯವ್ರನ್ನ ಕರಿಬೇಕು. ಇವು ಇಲ್ಲಿಂದ ಈಚೆ, ಅರ್ಥ ಆಯ್ತಾ?
ಸರಿ.
ಇರಲಿ ಇರಲಿ, ಅವ್ರಿಗೆ ಹೇಳಿ, ನಾಗಲಕ್ಷ್ಮಿ ಅಮ್ಮ, ಪೂಜಮ್ಮ, ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ನೋವಿದೆ nagarajappa ಹೇಳಿದರು, ನಿಲ್ಸ್ಕೊಡಿ ಅಂತೇಳಿ.
ಹಾ. ಹಾ, ಸರಿ ಸ್ವಾಮಿ. ಪೂಜಮ್ಮ, ನಾಗಲಕ್ಷ್ಮಿ ಅಮ್ಮ, nagarajappa ಹೇಳಿದ್ರು ಸ್ವಲ್ಪ ನೋವು ಐತೆ, ಕಮ್ಮಿ ಮಾಡಮ್ಮ.
ಇನ್ನೂ ಸ್ವಲ್ಪ ನೋವಿದೆ, ನನ್ಗೆ ಪೂರ್ತಿ ಕಮ್ಮಿ ಮಾಡಿಕೊಡಿ ಅಂತ. ನನ್ನ ಪೂರ್ತಿ ನೋವುಗಳು ಕಮ್ಮಿ ಮಾಡಿಕೊಡ್ರಮ್ಮ, ಮಾಡಿಕೊಡ್ರಮ್ಮ.
ಕಮ್ಮಿ ಮಾಡಮ್ಮ. ಹಾ, ಸರಿ ಸ್ವಾಮಿ.
ಅಲ್ಲಲ್ಲ, ನಾನು ಹೇಳ್ತಾ ಇದ್ದೆ ಅವ್ರಿಗೆ. ಏನಮ್ಮ ಹೆಸರು ಹೇಳಿದ್ ಮರ್ತೋಗ್ಬಿಟ್ನಿ?
ಪ್ರೀತಿ ಸ್ವಾಮಿ.
ಪ್ರೀತಿ. ನೋಡಮ್ಮ, ಪ್ರೀತಿ ಅಮ್ಮನ ಕಮ್ಮಿ ಮಾಡಿಕೊಡ್ಬೇಕು ಇವಾಗ.
ಮುದ್ದೆ ತೊಳ್ಸಕ್ಕೆ ಆಗಿಲ್ಲ ಸ್ವಾಮಿ, ಮಧ್ಯಾಹ್ನ ಕುತ್ಕೊಂಡು ಮುದ್ದೆ ತೊಳ್ಸಕ್ ಆಗಿಲ್ಲ.
ನೋಡಮ್ಮ ಇವಾಗ.
ಹಾ, ಸ್ವಲ್ಪ ಪರವಾಗಿಲ್ಲ ಸ್ವಾಮಿ.
ಇನ್ನೂ ಆಯ್ತಾ?
ಸ್ವಲ್ಪ ಐತೆ ಸ್ವಾಮಿ.
ಹಾಂ, ಅಲ್ಲಿ ಎಲ್ಲೈತೆ ಅಲ್ಲಿ ಒಂದು ಡೇಟ್ ಹಾಕೊಂತಾರೆ ಸಾಕು, ಹೋಗ್ತದೆ ಅದೇ, ಅವರೇ ತೆಗೆದುಕೊಡ್ತಾರೆ.
ಹಾ, ಪೂಜಮ್ಮ, ನಾಗಲಕ್ಷ್ಮಿ ಅಮ್ಮ, nagarajappa ಹೇಳ್ತವ್ರೆ, ಪೂರ್ತಿ ಕಮ್ಮಿ ಮಾಡಮ್ಮ ಸ್ವಾಮಿ.
ಇನ್ನು ನನ್ಗೆ ಸುಮ್ಮನೆ ಒಂದು ಡೇಟ್ ಹಾಕು ಅಂತೇಳಿ, ಸುಮ್ಮನೆ ಮೇಲ್ಮೇಲ್ಗೆ ಒಂದೊಂದು.
ಹಾ, ಹಾಕಿದ್ರು ಸ್ವಾಮಿ.
ಹಾಂ, ಒಂದು ಡೇಟ್ ಹಾಕ್ಬಿಡೋದಲ್ಲ, ಸುಮ್ಮನೆ ಹಂಗೆ ಒಂದೊಂದು ಡೇಟ್ ಹಂಗೆ ಗುದ್ದಬೇಕು. ನಾನು ಗುದ್ದಿದ್ನಲ್ಲ ಹಂಗೆ ಹಂಗೆ ಎಲ್ಲಿ ನೋವಿದ್ರಲ್ಲಿ ನೀನು ಕಾಪ್ ಮಾಡ್ಕೊಂತೀಯ ಅಂತ ನಿಮ್ಮ ಯಜಮಾನ್ ನೇಟ್ ಹಾಕಲ್ಲ.
ಇಲ್ಲ ಸ್ವಾಮಿ.
ಹ್ಞೂ, ನೋಡಮ್ಮ ಇವಾಗ.
ಹಾ ಸ್ವಾಮಿ.
ಇವಾಗ ನೋಡಮ್ಮ.
ಹ್ಮ್, ಕಮ್ಮಿ ಆಯ್ತು ಸ್ವಾಮಿ.
ಇರಿ. ಆಯಿತಾ?
ಹ್ಮ್.
ಒಳ್ಳೇದಾಗಲಿ ಅಮ್ಮ ನಿಂಗೆ, ಗೊತ್ತಾಯ್ತಾ? ನಾನು ಹತ್ರದವರಾದರೆ ಇಲ್ಲೇ ಬಂದು ಒಂದ್ಸರಿ ಬರ್ರಿ ಅಂತ ಹೇಳೋಣ ಅಂದ್ಕೊಂಡಿದ್ದಿದ್ದು, ಗೊತ್ತಾಯ್ತಾ? ನಾನು ರೀ.
ಹ್ಞೂ ಸ್ವಾಮಿ.
ನಿನ್ನೆ ಹಂಗೂನು ಇವ್ರಿಗೆ ನಿಂಬೆಹಣ್ಣು ಅಲ್ಲಿ ಶೂಲ್ದಾಗ ಸುತ್ತಿಸಿಲ್ಲ ಅಂತೆ.
ಹೌದಾ?
ಹ್ಞೂ ಸ್ವಾಮಿ, ಮರ್ತು ಬಿಟ್ರಿ ನೀವು.
ಹಾಂ, ಏನೋ ಇರ್ಬೋದು ಬಿಡಿ, ಏನೋ ಅಲ್ಲೇ ಹಾಕ್ಕೊಂಬಿಟ್ಟಿದ್ನೇನೋ. ಆ ಗಾಬರಿನಾಗ ನಮ್ಗೆ ಏನೋ ಆಗ್ಬಿಡ್ತಾವೆ, ಹೇಳೋಕ್ಕಾಗಲ್ಲ. ಹ್ಞೂ, ನೋಡಿ, ನೀವೇನು ಭಯ ಬೀಳಬೇಡಿ.
ಹ್ಮ್.
ನಿಮ್ಗೆ ಏನೇ ತೊಂದರೆ ಇದ್ದರೂ ಬಂದು ಹೋಗಿ, ನಾನು ರೆಡಿ ಮಾಡಿಕೊಡ್ತೀನಿ.
ಹಾ. ಹ್ಮ್.
ಅರ್ಥ ಆಯ್ತಾ?
ಹ್ಮ್, ಸರಿ ಸ್ವಾಮಿ.
ಯಾವ ಊರು ಹೇಳಿ?
ಸ್ವಾಮಿ, ಸಾರಾಯಪಳ್ಳ ಅದೇ ಪೂಜಮ್ಮ ಮುನೇಶ್ವರ.
ಇಲ್ಲಿ ಸಾಲೆಪಾಳ್ಯ. ನಿನ್ನೆ ಬಂದಿತ್ತಲ್ಲ ಸ್ವಾಮಿ.
ಹಾಂ. ಹ್ಞೂ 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 ಹ್ಞೂ, ಆಯ್ತಮ್ಮ, ಒಳ್ಳೇದಾಗಲಿ ನಿಂಗೆ.
ಹ್ಮ್, ಸರಿ ಸ್ವಾಮಿ.